ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ Chikkaballapur ನಗರದ ಹರ್ಷೋದಯ ಕನ್ವೆನ್ಷನ್ ಹಾಲ್ನಲ್ಲಿ ಜಿಲ್ಲಾ ಮಟ್ಟದ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಬ್ರಾಹ್ಮಣ ಸಮುದಾಯದಲ್ಲೂ ಬಡತನದಿಂದ ಜೀವನ ಸಾಗಿಸುತ್ತಿರುವ ಜನರಿಗೆ ಶಿಕ್ಷಣ ಮತ್ತು ಉದ್ಯೋಗ ಮೀಸಲಾತಿಗಾಗಿ ಪ್ರಧಾನಿ ನರೇಂದ್ರ ಮೋದಿ ಇ ಡಬ್ಲ್ಯೂ ಎಸ್ ಅಂದರೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಮೀಸಲಾತಿ ನೀಡಲಾಗಿದೆ. ಬ್ರಾಹ್ಮಣ ಸಮುದಾಯ ಯಾವಾಗಲೂ ಮತ್ತೊಬ್ಬರಿಗೆ ಒಳ್ಳೆಯದನ್ನೇ ಬಯಸುವ ಸಮಾಜ. ಅವರಿಂದಲೇ ಇಪ್ಪತ್ತೊಂದನೇ ಶತಮಾನದಲ್ಲೂ ಗುರು ಪರಂಪರೆ, ಧರ್ಮ ಪರಂಪರೆ, ವೈದ್ಯೋಪನಿಷತ್ತು ಉಳಿದುಕೊಂಡು ಬರಲು ಸಾಧ್ಯವಾಗಿದೆ ಎಂದರು.
ಯಾವಾಗಲೂ ಕೂಡ ಒಂದು ಸಮುದಾಯದ ಆಶೋತ್ತರಗಳು ಈಡೇರಬೇಕು ಅಂದರೆ ಸಂಘಟನೆ ಬಹಳ ಮುಖ್ಯ. ಆ ಸಂಘಟನೆ ಇವತ್ತು ನಿಮ್ಮಲ್ಲಿ ರೂಢಿಯಾಗಿದೆ. ಇವತ್ತು ನೀವೆಲ್ಲ ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜಿಲ್ಲಾದ್ಯಂತ ಬಂದಿದ್ದೀರಿ ಮತ್ತು ನಿಮ್ಮ ಪ್ರತಿನಿಧಿಗಳು ಸಮುದಾಯದಲ್ಲಿ ಏನಿದ್ದಾರೆ, ಯಾವುದೇ ಪಕ್ಷದಲ್ಲಿರಲಿ, ಅವರಿಗೆ ಒಂದು ಗುರುತರವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಆಯಾ ಪಕ್ಷಗಳು ಕೊಡಬೇಕಾಗ್ತದೆ.
ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸಗೋಡು ಜಯಸಿಂಹ ಮಾತನಾಡಿ, ಬ್ರಾಹ್ಮಣ ಸಮುದಾಯವೆಂದರೆ ಅದು ಎಲ್ಲರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುವ, ಸಲಹೆ ಸಹಾಯಗಳನ್ನು ನೀಡುವ ಸಮುದಾಯವಾಗಿದೆ ಎಂದು ಸಮುದಾಯದ ಸಾಧನೆಗಳ ಪಟ್ಟಿ ನೀಡಿದರು.
ಇವತ್ತು ಬ್ರಾಹ್ಮಣರು ಅಂತಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ, ದೇಶ ಕಲ್ಯಾಣ, ಲೋಕ ಕಲ್ಯಾಣಕ್ಕೆ ಹುಟ್ಟಿರ್ತಕ್ಕಂಥ ಜನ ಅಂತೀವಿ. ಮತ್ತು ನಮ್ಮ ರಕ್ತದಲ್ಲಿ, ನಮ್ಮ ಶರೀರದಲ್ಲಿ ಹರಿಯ ರಕ್ತ ಬಹಳ ಪರಿಶುದ್ಧವಾಗಿರ್ತಕ್ಕಂಥದ್ದು. ಅಂದರೆ ಇನ್ನೊಬ್ಬರನ್ನ ಬೆಳೆಸ್ತಕ್ಕಂಥದ್ದು, ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಕ್ಕಂಥದ್ದು. ನಮ್ಮನ್ನು ಯಾರೇ ದ್ವೇಷ ಮಾಡಿದ್ರು ನಾವು ಅವರಿಗೆ ಮನವರಿಕೆ, ತಿಳುವಳಿಕೆ ಕೊಡ್ತೇವೆ ಹೊರತು ನಾವು ಅವರಿಗೆ ದ್ವೇಷ ಮಾಡಲ್ಲ.
ವೇದಿಕೆಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ಎನ್ ಕುಮಾರ್, ಸಂಸ್ಕೃತ ಪಂಡಿತ ಸಂಪತ್ತೂರು ರಂಗನಾಥ್, ಕೈಗಾರಿಕಾ ತರಬೇತಿ ಹಾಗೂ ಉದ್ಯೋಗ ಇಲಾಖೆ ಜಂಟಿ ನಿರ್ದೇಶಕಿ ಸಾಧನಾ ವಿ, ಪೇಟೆ ವಿಭು ಅಕಾಡೆಮಿ ಸಂಸ್ಥಾಪಕಿ ಡಾಕ್ಟರ್ ಆರತಿ ಮತ್ತಿತರರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ K S Narayana Swamy, news TV, Chikkaballapur.